ಈ ವಿಜಯ್ ಮಾಂತೇಶ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಪಿ ಜಿ ರಿಸರ್ಚ್ ಸೆಂಟರ್ ಮತ್ತು ಆರ್ ಪಿ ಕರ್ದಿ ಆಯುರ್ವೇದಿಕ್ ಹಾಸ್ಪಿಟಲಿನ ಒಂದು ನ್ಯಾಷನಲ್ ಲೆವೆಲ್ ಕಾನ್ಫರೆನ್ಸ್ ಆ್ಯಂಡ್ ಲೈವ್ ಡಿಮಾನ್ಸ್ಟ್ರೇಷನ್ ವರ್ಕ್ಶಾಪ್ ಆರ್ಗನೈಸ್ಡ್ ಬೈ ಡಿಪಾರ್ಟ್ಮೆಂಟ್ ಆಫ್ ಶಾಲಾಕ್ಯ ತಂತ್ರ ಇನ್ ಕೊಲಾಬ್ರೇಷನ್ ವಿದ್ ಟಿ ಎ ಎಸ್ ಕರ್ನಾಟಕ ಆ್ಯಂಡ್ ಅಸೋಸಿಯೇಟೆಡ್ ವಿದ್ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆಫ್ ಹೆಲ್ತ್ ಸೈನ್ಸ್ ಬೆಂಗಳೂರು ಇದರ ಇದರ ಸಹಯೋಗದ ಜೊತೆ ನಮ್ಮ ವಿಜಯ್ ಮಹಾಂತೇಶ್ ಆಯುರ್ವೇದಿಕ್ ಕಾಲೇಜಿನ ಚರ್ಕಾ ಆಡಿಟೋರಿಯಂ ಹಾಲ್ ಇದರಲ್ಲಿ ನಡೀತಿರುವ ಒಂದು ಶಾಲಕೆಯ ತಂತ್ರದ ಒಂದು ಕಾನ್ಫರೆನ್ಸ್ ನಡೀತಾ ಇದೆ ಇದರಲ್ಲಿ ವೇ ಬೇರೆ ಬೇರೆ ಯೂನಿವರ್ಸಿಟಿಯ ಕಾಲೇಜು ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸುತ್ತಾರೆ ಅವರು ಆಮ್ಯಾಗ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಏನಿದಾರಲ್ಲ ಅವರು ಡಾಕ್ಟರ್ ಜಗದೀಶ್ रेड्डी सीनेट मेंबर राजीव गांधी यूनिवर्सिटी बेंगलोर सर्बेश वर्कर् की नोट अड्रेस श्री जयवंत वसंत खरावर चीफ गेस्ट इतार सब्जेक्ट एक्सपर्ट डॉक्टर वीरय डॉक्टर शेखरेया जी मठ आमगे टॉपिक कैट्रेक्ट सर्जरी डॉक्टर सुशील काकन काकणकि सेशन डॉक्टर श्रवण् मसूरकर मरने सेशन डॉक्टर लोहित शाह ಆಮ್ಯಾಗ ನಾಲ್ಕನೇ ಸೆಕ್ಷನ್ ಹಿಝಾಫ್ ಅಹಮದ್ ಜಿ ಪಿ ಇವರೆಲ್ಲ ವಿಶೇಷವಾಗಿ ಶಾಲಕ್ಕೆ ತಂತ್ರದ ಬಗ್ಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅವ್ರಿಗೆ ಮಾಹಿತಿ ಹಾಗೂ ಹೆಚ್ಚಿನ ಉನ್ನತ ಮಟ್ಟದ ಒಂದು ಇದು ಹೇಳಿ ಅವರಿಗೆ ಅವರು ನಾಲೆಜ್ ಹೆಚ್ಚಿನ ಹೆಚ್ಚು ಬೆಳೆಸುತ್ತಾರೆ ಈ ದಿಶೆಯಲ್ಲಿ ಅಂತ ಹೇಳಿ ಈಗ ಪ್ರಿನ್ಸಿಪಲ್ ಇದ್ರ ಜೊತೆ ಮಾತಾಡ್ತಾರೆ ವೆರಿ ಫ್ರ್ಯಾಂಕ್ ಟು ಅನೌನ್ಸ್ ದಟ್ ವೆನ್ ಎವರ್ ವಿ ಆರ್ ಗಿವಿಂಗ್ ಎನಿ ರಿಪೋರ್ಟ್ ಟು ದಿ ಪ್ರೀಸ್ ಮೀಡಿಯಾ ದಟ್ ಆಲ್ವೇಸ್ ಇಟ್ ಕಾಮ್ಸ್ ಇನ್ ದ ನ್ಯೂಸ್ ಪೇಪರ್ ವೆರಿ ಗುಡ್ ನ್ಯೂಸ್ ಆ್ಯಂಡ್ ಐ ಥ್ಯಾಂಕ್ಸ್ ಟು ಆಲ್ ದಿ ರಿಪೋರ್ಟರ್ ಪರ್ಸನ್ಸ್ ಮೀಡಿಯಾ ಪರ್ಸನ್ಸ್ And B. Bausar, sir, since my 26 years' <laughs> career, I see him, very good personality. And uh, this time uh, we have two days' program that is on 5th uh, and 6th. 5th January, we have um, annual day along with that uh, online presentation of the students and staff members of uh, uh, whole India. ఓల్ ఇండియా లెవల్ నా రజిస్ట్రేషన్ హవ్ కమ్ ఫర్ దిస్ కన్ఫరెన్స్ నేషనల్ లెవెల్ కన్ఫరెన్స్ దట్ ఈ జనక టూ థౌజండ్ ట్వంటీ ఫైవ్ వీ హ్ గోట్ రెజిస్ట్రేషన్ ఫ్రమ్ ఆల్మోస్ట్ ఆల్ స్టేట్స్ ఆఫ్ ఇండియా దిస్ ఈజ్ యర్ న్యూ థింగ్ అండ్ దట్ ఈ పసిబల్ ఓన్లీ అవర్ ఆర్గనైజింగ్ చర్మన్ డాక్టర్ బినో యాదవ్ సార్ అండ్ హీస్ టీమ్ They have taken a lot of pain since uh, 10 to 12 days uh, for the success of this function. And uh, I request all the press persons and media persons to come for two days program, tomorrow and day after tomorrow. I request you all of you. ఆల్ ఏజ్ ఐ సిట్ యూ ఆర్ పబ్లిసింగ్ అవర్ మ్యాటర్స్ ఇన్ ద న్యూస్ పేపర్ అండ్ దిస్ టైప్ ఆఫ్ సెమినార్ దిస్ జనక్ టూ థౌజండ్ ట్వెంట్ ఫైవ్ ఆల్ ది కాలేజ్ ఆర్ దిస్ కన్ఫరెన్స్ సెమినార్స్ దే ఆర్ అరేంజింగ్ ఆల్ టైప్స్ ఆఫ్ సెమినార్స్ బట్స్ ఈజ్ వన్ పిక్యులియర్ టైప్ ఆఫ్ సెమినార్ వాట్ డాక్టర్ జాధవ్ విల్ యూ టెల్ యూ రిగార్డింగ్ దిస్ సెమినార్ అండ్ ఐ రిక్వెస్ట్ ఆర్గనైజ్ చైర్మన్ డాక్టర్ జాదవ్ సర్ టు టెల్ ఫ్యూ లైన్స్ రిగార్డింగ్ ది జోనక్ టు థౌజండ్ ట్వంటీ ఫైవ్ అండ్ ఇట్స్ యూటిలిటీ ఫార్ ది బెనిఫిట్స్ ఆఫ్ ది స్టూడెంట్స్ సార్ జాధవ్ సార్ ఐ రిక్వెస్ట్ యు రెస్పెక్టెడ్ చైర్మన్ నమ్ ఎం జి పట్టణ్ సార్ సార్ ప్రిన్సిపల్ దాస్ సార్ వైస్ ప్రిన్సిపల్ తరవాళ్ళ సార్ మొత్త అడమినిస్ట్రేటర్ సద్ది మూర్తి సార్ ಇವತ್ತಿಂದ ಮೇನ್ ವಿಶೇಷ ಏನಪ್ಪ ಅಂತಂದ್ರೆ ಸರ್ ನಾವು ಇದು ಫಸ್ಟ್ ಟೈಮ್ ನಾವು ಈ ಥರ ಮಾಡ್ತಾ ಇರೋದು ಫಸ್ಟ್ ಟೈಮ್ ಮೆಡಿಕಲಲ್ಲೂ ಕೂಡ ಮತ್ತು ಆಲ್ ಓವರ್ ಇಂಡಿಯಾದಾಗ ಇದು ಈ ಥರ ಫಸ್ಟ್ ಕಾನ್ ನ್ಯೂ ಕಾನ್ಸೆಪ್ಟು ಇದ್ರ ಮೇನ್ ಉದ್ದೇಶ ಏನಪ್ಪ ಅಂತಂದರೆ ಸರ್ ಇದರಲ್ಲಿ ಮೂವತ್ತು ಆಡಿನ ಕಣ್ಣುಗಳು ತೊಗೋತಾ ಇದ್ದೀವಿ ಸರ್ ಮೂವತ್ತು ಗೋಟೈ ಮೂವತ್ತು ಆಡಿ ಆಡಿನ ಕಣ್ಣುಗಳು ತೆಗೆದುಬಿಟ್ಟು ಅದ್ರ ಮೇಲೆ ಲೈವ್ ಡಿಸೆಕ್ಷನ್ಸ್ ಹುಡುಗರು ಕಡೆಯಿಂದ ಆಗಿ ಮಾಡುವಂಥದ್ದು ಮೇನ್ ಏಮ್ ಸರ್ ಇದು ಇದು ಫಸ್ಟ್ ಟೈಮ್ ಆಗ್ತಾ ಇರೋದು ಸರ್ ಒಂದು ನೂರು ಪಿ ಜಿ ವಿದ್ಯಾರ್ಥಿಗಳು ಅವರೇ ಅವರು ಕಲಿಸ್ತಾರೆ ಯಾವ ಥರ ನಾವು ಕಣ್ಣನ್ನು ಕಟ್ ಮಾಡಬೇಕು ಯಾವ ಥರ ಒಳಗಿನ ಪಾರ್ಟ್ಸ್ಗಳನ್ನ ನೋಡಬೇಕು ಅದರಿಂದ ಏನೇನು ಇಂಪಾರ್ಟೆನ್ಸ್ ಇರುತ್ತೆ ಏನೇನು ಮಾಡಬೇಕು ಅನ್ನೋದು ಡಾಕ್ಟರ್ ಲೋಹಿತ್ ಶಾ ಅಂತಂತ ನಾವು ಬಾಗಲ್ ಕೊಡೋದು ಅವ್ರು ಬಂದು ಮಕ್ಕಳಿಗೆ ಕಲಿಸ್ಕೊಡ್ತಾರೆ ಸರ್ ಸೊ ಈ ಥರ ಲೈವ್ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಆಗೋದು ಇದೇ ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ನಿಲ್ಕಲಲ್ಲಿ ಕೂಡ ಮತ್ತು ನಮ್ಮ ಕರ್ನಾಟಕದಲ್ಲಿ ಇದೇ ಫಸ್ಟ್ ಮೊದಲನೇ ಬಾರಿ ಆಗ್ತದೆ ಅದು ಮೇಯ್ನ್ ಸರ್ ಈ ಥರ ಪ್ರಾಕ್ಟಿಕಲ್ಲಾಗಿ ಹ್ಯಾಂಡ್ಸ್ ಆ್ಯಂಡ್ ಟ್ರೈನಿಂಗ್ ಮಾಡೋದು ಭಾಳ ಕಡಿಮೆ ಸೆಷನ್ಸ್ ಆಗೋದು ಸರ್ ಸೊ ಅದರಿಂದ ಅದು ಮೇನ್ ನಮ್ಮ ಉದ್ದೇಶ ಅದು ಆಮೇಲೆ ಜೊತೆಗೆ ಈ ಸೆಮಿನಾರ್ ಇನ್ನೊಂದು ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ ಈ ಸೆಮಿನಾರ್ ಆಯುರ್ವೇದಿಕ್ ಕಾಲೇಜಿಗೆ ಎಲ್ಲೋ ಅಲೋಪತಿಕ್ ಡಾಕ್ಟರ್ಸ್ಗಳು ಬರ್ತಾ ಇದ್ದಾರೆ ಸರ್ ಒಬ್ರು ಕ್ಯಾಟ್ರಾಕ್ಟ್ ಸರ್ಜರಿ ಮಾಡಕ್ಕೆ ರಸುಶೀಲ್ ಕಾಕಣಗಿ ಸರ್ ಬರ್ತಾ ಇದ್ದಾರೆ ಇನ್ನೊಬ್ರು ವೆಟ್ರಿಯೋ ರೆಟಿನಲ್ ಸರ್ಜನ್ ಕಣ್ಣಿ ರೆಟಿನಾ ಸಂಬಂಧಪಟ್ಟ ಸರ್ಜನ್ ಬಾಗಲಕೋಟೆಯಿಂದ ಸರ್ ಕುಮಾರ್ ಸರ್ ಬರ್ತಾ ಇದ್ದಾರೆ ಆಮೇಲೆ ಆ ಕಣ್ಣಿನ ಅದು ಆಡಿನ ಕಣ್ಣಿನ ಡಿಸೆಕ್ಟ್ ಮಾಡಲಿಕ್ಕೆ ಡಾಕ್ಟರ್ ಲೋಹಿತ್ ಶಾ ಇನ್ನೊಂದು ಭಾಳ ಇಂಪಾರ್ಟೆಂಟ್ ಬರ್ತಾ ಬರ್ತಾಯಿದ್ದಾರೆ ಸರ್ ಅವರು ರಿಪೋರ್ಟಿಂಗ್ ಎಲ್ಲ ತೆಗೆದುಬಿಟ್ಟು ಯಾವ ಥರ ರಿಪೋರ್ಟ್ಸ್ ಓದಬೇಕು ಅಂತ ಬಳ್ಳಾರಿಯಿಂದ ಬರ್ತಾರೆ ಡಾಕ್ಟರ್ ಇಜಾಜ್ ಅವರು ಸೊ ಇವರು ನಾಲ್ಕು ಜನ ಪರ್ಸನ್ಸು ಈ ನಮ್ಮ ಸೆಮಿನಾರಿಗೆ ಒಂದು ನಮಗೆ ಸಾಥ್ ಜೊತೆ ಕೊಡ್ತಾ ಇದ್ದಾರೆ ಅದ್ರ ಜೊತೆ ಈ ಥರ ನಮಗೆ ಸರ್ ಎಲ್ಲ ಕೂಡ ಹತ್ತು ದಿವಸದ ಪ್ಲ್ಯಾನ್ ಆಗಿರೋ ಸರ್ ಈ ಪ್ರೋಗ್ರಾಮ್ ನಾವು ಈ ಎಲ್ಲ ಸಪೋರ್ಟ್ಸ್ ಚೇರ್ಮನ್ರು ಪ್ರಿನ್ಸಿಪಲ್ ಸರ್ ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಹತ್ತು ದಿವಸದಾಗ ನಾವು ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾದಿಂದ ಮೂವತ್ತೈದು ಕಾಲೇಜ್ಗಳು ಬರ್ತಾ ಇದ್ದಾರೆ ಸಾಲ್ ಓವರ್ ಇಂಡಿಯಾ ಸರ್ ಅದರಲ್ಲಿ ಡೆಲಿಗೇಟ್ಸು ಏಳ್ನೂರ ಇಪ್ಪತ್ತೇಳು ಡೆಲಿಗೇಟ್ಸ್ ಬರ್ತಾ ಇದ್ದಾರೆ ಸರ್ ಇದು ನಮ್ಮ ಹತ್ತು ದಿವಸ ಇಷ್ಟು ಜನ ಡೆಲಿಗೇಟ್ಸ್ ಒಂದು ದೊಡ್ಡ ಸಾಧನೆ ಅನುಭವ ಸರ್ ಈ ವಿಷಯಕ್ಕೆ ಅದಕ್ಕೆ ನಮ್ಮ ಈ ಒಂದು ಸಾಧನೆ ಮಾಡಲಿಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಆರ್ಗನೈಸಿಂಗ್ ಸೆಕ್ರೆಟರಿ ಸಂತೋಷ್ ಪೂಜಾರ್ ಸರ್ ಆಗಲಿ ಅಥವಾ ಪ್ರಶಾಂತ್ ಆಗಲಿ ಅಥವಾ ನಮ್ಮ ಮಂಜುನಾಥ್ ಮತ್ತು ವಿನೋದ್ ಜೇಬಿ ಇವು ಐದು ಜನ ನಮ್ಮ ಡಿಪಾರ್ಟ್ಮೆಂಟದವರು ಎಲ್ಲರೂ ಕೂಡಿ ರಾತ್ರಿ ಭತ್ತ ಕೂಡಿ ಎರಡು ದಿವಸ ಸೆಷನ್ ಮಾಡ್ಕೊಂಡಿವಿ ಸರ್ ಸರ್ ಆಗಲೇ ಹೇಳಿದಂಗೆ ಐದನೇ ತಾರೀಕಿಗೆ ಆಲ್ ಓವರ್ ಇಂಡಿಯಾದಿಂದ ಪೇಪರ್ ಪ್ರೆಸೆಂಟೇಷನ್ ಮಾಡ್ತಾ ಸರ್ ಇದರಲ್ಲಿ ಜ ರಾಜಸ್ಥಾನದವರು ಇದಾರೆ ಜೈಪುರದವ್ರು ಇದ್ದಾರೆ ಆಮೇಲೆ ಮಧ್ಯಪ್ರದೇಶ ಮಹಾರಾಷ್ಟ್ರ ಕೇರಳ ತಮಿಳುನಾಡು ಒಡಿಸ್ಸಾ ಈ ಥರ ಸರೌಂಡಿಂಗ್ ಆಲ್ಮೋಸ್ಟ್ ಎಲ್ಲ ಮೂಲೆಗಳಂದೂ ಸ್ಟಾಫು ಮತ್ತು ಪಿ ಜಿ ಮತ್ತು ಪಿ ಪಿ ಎಚ್ ಡಿ ಹೋಲ್ಡರ್ಸು ಪೇಪರ್ ಪ್ರೆಸೆಂಟೇಷನ್ ಮಾಡ್ತೀವಿ ಇವತ್ತೊಂದು ದಿವಸ ಮುಗಿದ ಸರಿ ಇವತ್ತು ಮತ್ತು ಪೋಸ್ಟರ್ ಮತ್ತು ಮಾಡಲ್ ಪ್ರೆಸೆಂಟೇಷನ್ ಅಂತ ಮಾಡೋದು ಯು ಜಿ ಮಕ್ಕಳಿಗೆ ಯು ಜಿ ಮತ್ತು ಇಂಟರ್ನಿ ಮಕ್ಕಳಿಗೆ ಪೋಸ್ಟರ್ ಮತ್ತು ಮಾಡಲ್ ಪ್ರೆಸೆಂಟೇಷನ್ ಮಾಡಿದ್ವಿ ಇವತ್ತು ಅದನ್ನು ಮುಗಿಸ್ಸರಿ ಇವತ್ತು ಐದನೇ ತಾರೀಕು ಅದನ್ನು ಮುಗಿಸಿದೀವಿ ನಮ್ದು ಸಾರಿ ನಾಲ್ಕನೇ ತಾರೀಕು ಇವತ್ತು ಮುಗಿಸಿದೀವಿ ಆರನೇ ತಾರೀಕಿಗೆ ನಮ್ಮದು ಆಫ್ಲೈನ್ ಎಲ್ಲ ಡಾಕ್ಟರ್ಸ್ ಬಂದು ಮಕ್ಳಿಗೆ ಯಾವ ಥರ ಮಾಡಬೇಕು ಏನೇನು ಕಲಿಬೇಕು ಏನೇನು ನೋಡಬೇಕು ಅನ್ನೋದು ಕಲಿಸ್ಕೊಡ್ತಾರೆ ಸರ್ ಇದು ನಮ್ಮ ಒಂದು ಜನಕ ಟೂ ತೌಸಂಡ್ ಟ್ವೆಂಟಿ ಫೈವ್ದು ಉದ್ದೇಶ ಸರ್ ಥ್ಯಾಂಕ್ ಯು ಅವರು ತಂತ್ರಜ್ಞಾನ ಮಾಹಿತಿ ಎಚ್ ಎಚ್ ಪಡೀಲಿ ಅಂತೇಳಿ ನಮ್ಮ ಸಂಸ್ಥಾದವರು ಬಹಳಷ್ಟು ಹಾಗೂ ನಮ್ಮ ಡಾಕ್ಟರ್ಸು ಎಲ್ಲ ಡಿಪಾರ್ಟ್ಮೆಂಟ್ ಅವರು ಸಾಕಷ್ಟು ವರ್ಕ್ ಮಾಡಿದ್ದಾರೆ ಈ ಸೆಮಿನಾರ್ ಸಕ್ಸಸ್ ಆಗಲಿ ಅಂಥೇಳಿ ಆ ಭಗವಂತನಲ್ಲಿ ಬೇಡ್ಕೊತೇನೆ ತಾವು ಎಲ್ಲ ಇದನ್ನು ಸರಿಪಡಿಸಿ ಪಬ್ಲಿಕ್ ಮಾಹಿತಿ ಕೊಡಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಹೇಳಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಪಿ ಗುರು ನಮಃ ತಮ್ಮೆಲ್ಲರಿಗೂ ಈಗಾಗಲೇ ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶವನ್ನು ವಿವರವಾಗಿ ಮಾನ್ಯ ಚೇರ್ಮನ್ನರು ಮಾನ್ಯ ಪ್ರಾಚಾರ್ಯರು ಹಾಗೂ ಈ ಇವೆಂಟಿನ ಚೇರ್ಮನ್ನರು ಡಾಕ್ಟರ್ ಜಾಧವ್ ಸರ್ ಅವರು ತಿಳಿಸಿದ್ದಾರೆ ಈ ಒಂದು ಇನ್ನೊಂದು ವಿಷಯ ಏನಂತಂದರೆ ನಾಳೆ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ವಾರ್ಷಿಕ ಈ ಮಹಾವಿದ್ಯಾಲಯದ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೇವೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕೋತ್ಸವವನ್ನು ಅದಕ್ಕೆ ಮುಖ್ಯವಾಗಿ ಡಾಕ್ಟರ್ ಸರ್ವೇಶ್ಕರ್ ಅಂತ ಪ್ರಾಚಾರ್ಯರು ಶ್ರೀ ಆಯುರ್ವೇದ ಮಹಾವಿದ್ಯಾಲಯ ಮೈಸೂರು ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇರ್ತಾರೆ ಅದರೊಂದಿಗೆ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯದ ಡೆಪ್ಟಿ ರಿಜಿಸ್ಟ್ರಾದಂತಹ ಶ್ರೀ ಯಡಹಳ್ಳಿ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ ಈ ಕಾರ್ಯಕ್ರಮವನ್ನು ನಾಳೆ ಹಮ್ಮಿಕೊಂಡಿದ್ದು ಇದು ವಿದ್ಯಾರ್ಥಿಗಳ ಪ್ರತಿ ಈ ವರ್ಷ ವರ್ಷಾಂತದವರೆಗೆ ಮಾಡಿದಂತಹ ಎಲ್ಲ ಸ್ಪೋರ್ಟ್ಸ್ ಆಗಲಿ ಅಥವಾ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಲಿ ಅದು ಆಮೇಲೆ ವಿದ್ಯಾರ್ಜನೆಯಲ್ಲಿ ಪಡೆದಂತಹ ಎಲ್ಲ ಅಂಕಗಳ ಆಧಾರದ ಮೇಲೆ ಅವರಿಗೆ ಎಲ್ಲರಿಗೂ ಪುರಸ್ಕಾರಗಳನ್ನು ನೀಡಲಾಗಿತ್ತು ಹಾಗೂ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಬ್ಯಾಚಿನ ಹೊರಗೆ ಹೋಗ್ತಕ್ಕಂಥ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಹಾಗೂ ಸ್ನಾತಕೋತ್ತರ ವಿಭಾಗದ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೂ ಸಹ ಬೀಳ್ಕೊಡುವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಎಂದು ಹಾರೈಸಿ ತಾವುಗಳು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಕ್ಕಾಗಿ ಮಹಾವಿದ್ಯಾಲಯದ ಪರವಾಗಿ ಎಲ್ಲ ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿ ಪರವಾಗಿ ತಮ್ಮೆಲ್ಲರಿಗೂ ವಂದನೆಯನ್ನು ಸಲ್ಲಿಸುತ್ತೇನೆ ವಂದನೆಗಳು